ಫೈಟ್ ಚೆನ್ನಾಗಿ ಬಂದಿದೆ. ಅಯ್ಯೋ, ಅವ್ರ ಹತ್ರ ಬೇರೆ ಕಡೆ ಮಾಡೋದಕ್ಕೆ ನಾಲ್ಕರಷ್ಟು ರಿಸ್ಕ್ ಇರುತ್ತೆ ನಮಗೆ. ಅಯ್ಯೋ, ಭಾಳ ಕಷ್ಟ ನಮ್ಮ. ಅವ್ರ ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿರ್ತದೆ, ಮಾಮೂಲಾಗಿರಲ್ಲ. ಮಾಸ್ಟರ್, ಅದು ಒಂದು ಫೈಟ್ ಏಳು ದಿನ ಮಾಡಿದ್ದೀನಿ, ಸೆವೆನ್ ಡೇಸು.
ಓಕೆ.
ಮಾಸ್ಟರ್, ಡಾರ್ಕಲ್ಲಿ ಫೈಟ್ ಬೇಕು ಅಂತಾರೆ. ಡಾರ್ಕಲ್ಲಿ ಫೈಟ್ ಮಾಡಿದ್ದೀವಿ. ಡಾರ್ಕಲ್ಲಿ ಹೆಂಗ್ ಸರ್ ಫೈಟು ಅಂದ್ರೆ ಬರೀ ಪಂಜು ಲೈಟ್ ಅಷ್ಟೇ. ಅವರೇ ಪಂಜು ಇಟ್ಕೊಂಡ್ ಬರ್ತಾರೆ, ಆ ಪಂಜು ಲೈಟಲ್ಲೇ ಫೈಟು. ಅದು ಹೇಳ್ಬಾರ್ದು, ಜಾಸ್ತಿ ಹೇಳಿದ್ರೆ ಬೈತಾರೆ ಉಪ್ಪಿ ಸರ್. ಸೊ ಅದಕ್ಕೋಸ್ಕರ ಥಿಯೇಟರ್ ಜನ ನೋಡ್ಲಿ, ಸೂಪರ್ ಡೂಪರ್ ಹಿಟ್ ಆಗಲಿ ಸಿನಿಮಾ ಅಷ್ಟೇ ನಮ್ಮ. upendra ಅವರು is A different, ಅದೆಲ್ಲರಿಗೂ ಗೊತ್ತು. ಅವರು ತರ್ಲೆ ನನ್ನ ಮಗ ಅಂತ ಫಸ್ಟ್ ಸಿನಿಮಾ, ಅದಕ್ಕೆ ನಾನೇ ಫೈಟ್ ಮಾಸ್ಟ್ರು. ಅದೇ ಫಸ್ಟ್ ಸಿನಿಮಾ. ಸೆಕೆಂಡ್ ಸಿನಿಮಾ ಹುಷ್. ಹುಷ್ ಆದ್ಮೇಲೆ ಆಪರೇಷನ್ ಅಂತ ಮಾಡಿದ್ದೆ, ಅದು ರಿಯಲಿಸ್ಟಿಕ್ ಆ್ಯಕ್ಷನ್ಸ್. ಸೊ ಆ ಥರ ಅವ್ರ ಜೊತೆ ತರ್ಲೆ ನನ್ನ ಮಗಯಿಂದ ಹುಷಿಂದನೇ ಸ್ಟಾರ್ಟ್ ಆಗಿ ಇಯೋವರೆಗೂ ಈಗ ಮಾಡ್ತಾ ಇದ್ದೀನಿ, ಮುಂದೆನೂ ಖಂಡಿತ ಮಾಡ್ತೀನಿ. ಸೊ ಅವರು ಡೈರೆಕ್ಷನಲ್ಲಿ ಕೆಲಸ ಮಾಡೋದು ಅಂದರೆ ಉಪ್ಪಿ ಸರ್ ಎಲ್ಲ ಫ್ರೆಂಡ್ಶಿಪ್ಪೇ ಇಷ್ಟ. ಅವರು ಯಾವತ್ತೂ ಅವ್ರು ಹೀರೋ, ನಾನು ಹೀರೋ, ನಾನು ಸೂಪರ್ ಸ್ಟಾರ್. ಅವ್ರು ಎಷ್ಟು ಲೆವೆಲ್ ಬೆಳೆದಿದ್ರು ನಾ ಮಾಮೂಲಾಗಿ ನಾರ್ಮಲಾಗಿ ಇರ್ತಾರೆ.
ನಿಮ್ಮನ್ನ ಪ್ರೀತಿಯಿಂದ ಏನಂತಾರೆ ಸರ್?
ನನ್ನ ಗುರುವೇ ಅಂತಾರೆ, ಏನು ಗುರುವೇ ಏನು ಸಮಾಚಾರ ಅಂತಾರೆ ಅವರು. ಆಮೇಲೆ ಮಾಸ್ಟರ್ ಅಂತಾರೆ, ಶೂಟಿಂಗ್ ಟೈಮಲ್ಲಿ ಮಾಸ್ಟರ್ ಅಂತಾರೆ. ಫ್ರೆಂಡ್ಲಿ ಸಿಕ್ಕಿದಾಗ ಜನರಲ್ ಆಗಿ ಮೀಟ್ ಆದಾಗ ಬನ್ನಿ ಗುರುವೇ ಕೂತ್ಕೊಳ್ಳಿ, ಆಮೇಲೆ ಬನ್ನಿ ಊಟ ಮಾಡೋಣ, ಈ ಥರ ತುಂಬ ಕ್ಲೋಸು, ಭಾಳ ಫ್ರೆಂಡ್ಲಿ. ಆ್ಯಂಡ್ ಅವರು ಅವ್ರ ಜೊತೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಗೊತ್ತೇ ಆಗಲ್ಲ, ಟೈಮ್ ಪಾಸ್ ಆಗೋದು ಗೊತ್ತಾಗಲ್ಲ, ಅಷ್ಟು ಜಾಲಿಯಾಗಿರ್ತಾರೆ, ಜಾಯ್ಫುಲ್ ಆಗಿರ್ತಾರೆ. ನಾವೇ ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ಜೊತೆಯಲ್ಲೇ ನಾವು ಯಾವಾಗಲೂ ಊಟ ಮಾಡ್ತಾ ಇರ್ತೀವಿ. ಅವ್ರು ಹೇಳ್ತಾರೆ, ಅಪ್ಪಿ ತಪ್ಪಿ ಯಾರಾದ್ರೂ ಅವ್ರ ಹತ್ರ ಬಂದು ಬಹಳ ಕಷ್ಟಪಟ್ಟು ನಾನು ಆ ಶೂಟಿಂಗ್ ಮಾಡಿದೆ ರೀ, ಕಷ್ಟಪಟ್ಟಲ್ರಿ ನೀವು ಶೂಟಿಂಗ್ ಮಾಡೋದು, ಇಷ್ಟಪಟ್ಟು ಶೂಟಿಂಗ್ ಮಾಡಬೇಕು ಅಂತಾರೆ. ಸೊ ಈ ಥರ ಅವರಲ್ಲಿ ತುಂಬಾನೇ ನನಗೆ ಶಂಕರ್ ನಾಗರಲ್ಲಿ ಆ ಒಂದು ಗುಣಗಳು ನೋಡಿದ್ದೆ ನಾನು, ಕೆಲವು ಗುಣಗಳು ಅದರಲ್ಲಿ ಉಪ್ಪಿ ಸರ್ ಹತ್ರ ಇದೆ. ನಾನು ಯಾಕಂದ್ರೆ ಶಂಕರ್ ನಾಗ್ ಹತ್ರ ನಾನು ಕೆಲಸ ಮಾಡಿದ್ದೀನಿ. ಸೊ ಹಿಂಗಮ್ಮ, Uppi sir is great legendary actor.